ಇನ್ನು ತಲೆಭಾಗದಲ್ಲಿ ಮಾತ್ರ ಕಂಡುಬರುತ್ತೆ. ಸಹಜವಾಗಿ ಜನರು ಇದನ್ನು ಡ್ಯಾಂಡ್ರಫ್ ಅಂತ ಅದಕ್ಕೆ ಮನೆ ಮದ್ದು ಮಾಡಿಕೊಂಡು ಇಲ್ಲ ಓವರ್ the counter shampoos ಏನು ಸಿಗುತ್ತೋ ಅದನ್ನು ಯೂಸ್ ಮಾಡೋದು ನಾವು ಕಂಡು ಬಂದಿದ್ದೀವಿ. ಅದು ನಾವು ನೋಡಿದ್ದೀವಿ ನಮ್ಮ ಪೇಷಂಟ್ಸ್ ಬಳಿಲಿ. ಇದೇನಾಗ್ತದೆ, ಇದು ಬರೀ ಸ್ಕ್ಯಾಲ್ಪ್ ಭಾಗದಲ್ಲಿ ಮಾತ್ರ ಬರುತ್ತೆ, ಡ್ಯಾಂಡ್ರಫ್ನೇ ಹೋಲ್ದತ್ತದು. ಬಟ್ ಆದರೂ ಸಹ ಈ ಡ್ಯಾಂಡ್ರಫಲ್ಲಿ ಅಷ್ಟು ರಕ್ತಸ್ರಾವ ಆಗೋದಿಲ್ಲ. ಈ ಸ್ಕ್ಯಾಲ್ಪ್ ಸೋರಿಯಾಸಿಸ್ ರಕ್ತಸ್ರಾವ ಆಗ್ತದೆ, ಆ ಭಾಗದಲ್ಲಿ ಕೂದಲು ಉದುರುವಿಕೆಯೂ ಕಂಡುಬರುತ್ತೆ. ಜೊತೆಗೆ ಡ್ಯಾಂಡ್ರಫ್ ಏನಂದರೆ ತಲೆ ಹೇರ್ ಲೈನ್ ಏನಿದೆಯೋ, ಕೂದಲು ಭಾಗಗಳು ಎಲ್ಲಿದೆಯೋ ಅಲ್ಲಿ ಮಾತ್ರ ಸೀಮಿತ ಆಗಿರುತ್ತೆ. ಇದು ಸೋರಿಯಾಸಿಸ್ ಆ ಕೂದಲು ಹೇರ್ ಲೈನ್ಗಿಂತ ಜಾಸ್ತಿ ಹೊರಗಡೆನೂ ಕಂಡುಬರುತ್ತೆ, ಕಿವಿ ಭಾಗದಲ್ಲಿ ಕಂಡುಬರುತ್ತೆ, ಕಿವಿ ಒಳಗಡೆನೂ ಸಹ ಇನ್ವಾಲ್ವ್ ಆಗಿರುತ್ತೆ. ಇದನ್ನು ನಾವು ಸ್ಕ್ಯಾಲ್ಪ್ ಸೋರಿಯಾಸಿಸ್ ಅಂತ ಹೇಳ್ತೇವೆ. ಇನ್ನು ಇನ್ವರ್ಸ್ ಸೋರಿಯಾಸಿಸ್ ಅಂತಲೂ ಇದೆ. ಇನ್ವರ್ಸ್ ಸೋರಿಯಾಸಿಸ್ ಅಂದರೆ ಸ್ಕಿನ್ ಫೋಲ್ಡ್ಸ್ ಎಲ್ಲಿದೆ ಅಂದರೆ ಬ್ರೆಸ್ಟಿನ ಕೆಳಭಾಗದಲ್ಲಾಗಿರ್ಬೋದು, ಇಲ್ಲ ಗ್ರಾಯಿನ್ ಏರಿಯಾ ಅಂದರೆ ತೊಡೆಯ ಸಂಧಿಗಳ ಭಾಗದಲ್ಲಾಗಿರ್ಬೋದು, ಇನ್ನು ದೇಹ ತೂಕ ಜಾಸ್ತಿ ಇರೋವಂಥರಲ್ಲಿ ಹೊಟ್ಟೆ ಭಾಗದಲ್ಲಿ ಆಗಿರ್ಬೋದು. ಈ ಸ್ಕಿನ್ ಫೋಲ್ಡ್ಸ್ ಎಲ್ಲೆಲ್ಲಿ ಕಂಡುಬರುತ್ತೋ ಆ ಭಾಗದಲ್ಲಿ ಮಾತ್ರ ಈ ಸೋರಿಯಾಸಿಸ್ ಕಂಡುಬರುತ್ತೆ. ಇದರಲ್ಲಿ ಸ್ಕೇಲಿಂಗ್ ಅತಿ ಹೆಚ್ಚು ಇರೋದಿಲ್ಲ, ಆದರೆ ಕೆಂಪು ಎರಿಥೆಮ್ಯಾಟಸ್ ರ್ಯಾಷಸ್ಸು ಮತ್ತು ಉರಿ ಆ ಭಾಗದಲ್ಲಿ ಮತ್ತು ನವೆ ಇಲ್ಲ ಕೆರೆತ ಉಂಟಾಗೋದು ಜಾಸ್ತಿ ಇರುತ್ತೆ. ಇದನ್ನು ನಾವು ಇನ್ವರ್ಸ್ ಸೋರಿಯಾಸಿಸ್ ಅಂತ ಹೇಳ್ತೇವೆ. ಇನ್ನು ಬರೀ ನೇಲ್ಸ್ ಇನ್ವಾಲ್ವ್ ಆಗುತ್ತೆ, ಸೋರಿಯಾಟಿಕ್ ನೇಲ್ಸ್ ಆಗಿರುತ್ತೆ. ಇನ್ನು ಜಾಯಿಂಟ್ಸ್ ಪೇನ್ ಶುರುವಾದಾಗ ಸೋರಿಯಾಸಿಸ್ ಸ್ಕಿನ್ ರ್ಯಾಷಸ್ ಇದ್ದು ಜಾಯಿಂಟ್ ಪೇನ್ ಕಂಡು ಬಂದಾಗ ಮೊದಲದಾಗಿ ಅದು ಸಣ್ಣ ಜಾಯಿಂಟ್ ಇನ್ವಾಲ್ವ್ ಆಗುತ್ತೆ. ಲೇಟರ್ ಡೇಸಲ್ಲಿ ದೊಡ್ಡ ಜಾಯಿಂಟ್, ಈ ಮಂಡಿ ಕೀಲಾಗಿರ್ಬೋದು, ಇಲ್ಲ ಇಮ್ಡಿ ಆಗಿರ್ಬೋದು, ಇಲ್ಲ ಕೈನ ಕೀಲು ಭಾಗಗಳಾಗಿರ್ಬೋದು, ಇದೆಲ್ಲ ಇನ್ವಾಲ್ವ್ ಆಗುತ್ತೆ. ಇದನ್ನು ಸೋರಿಯಾಟಿಕ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಇಷ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಸೋರಿಯಾಸಿಸ್ ಇದೆ. ಆ್ಯಂಡ್ ಈಗ ನಾನು ಆಗಲೇ ತಿಳಿಸ್ಕೊಟ್ಟಂಗೆ ಇದೆಲ್ಲ ಇದರ ಗುಣಲಕ್ಷಣಗಳು. ಚರ್ಮಕ್ಕೆ ಪ್ರಮುಖವಾಗಿ ಚರ್ಮದಲ್ಲಿ ಕಂಡುಬರೋಂಥ ತೊಂದರೆಗಳಿದು.
ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಅಂದರೆ ಎಷ್ಟು ವಿಧಗಳಿದೆ, ಲಕ್ಷಣಗಳು ಯಾವ ರೀತಿ ಕಾಣಿಸುತ್ತೆ, ಸೋರಿಯಾಸಿಸ್ ಅಂದ್ರೆ ಏನು ಅಂತ. ಇದೆಲ್ಲದಕ್ಕೂ ಟ್ರೀಟ್ಮೆಂಟ್ ಪ್ಯಾಟ್ರನ್ ಬೇರೆ ರೀತಿ ಇರುತ್ತಾ ಅಥವಾ ಸೇಮ್ ಟ್ರೀಟ್ಮೆಂಟ್ ಮೇಂಟೆನೆನ್ಸ್ ಇರುತ್ತಾ ಹೀಗೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಇದರಲ್ಲಿ ಎರಡು ಮೂರು ರೀತಿ ಇರ್ತದೆ. ಈಗ ಕೆಲವು ರ್ಯಾಷಸ್ಗಳು 95% ಆಫ್ the psoriatic rashes ಚಳಿಗಾಲದಲ್ಲಿ ಜಾಸ್ತಿ ಆಗ್ತದೆ. ಆ್ಯಂಡ್ ಇದು ಮೂಲತಃ ಯಾವುದರಿಂದ ಬಂದು ಟ್ರಿಗರ್ ಆಗಿದೆ ಅನ್ನೋದು ತಿಳ್ಕೊಬೇಕಾಗತ್ತೆ. ಕೆಲವು ಟೈಮ್ ಆಟೋ ಇಮ್ಯೂನ್ ರಿಯಾಕ್ಷನ್ಸ್ ಆಗಿನೂ ಸಹ ಟ್ರಿಗರ್ ಆಗುತ್ತೆ, ಕೆಲವು ಮೆಡಿಕೇಷನ್ಸಿಂದ ಟ್ರಿಗರ್ ಆಗುತ್ತೆ, ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್ ಅಂದರೆ ಅವ್ರು ಕೆಲಸ ಮಾಡೋ ಜಾಗದಲ್ಲಿ ಎಕ್ಸ್ಪೋಸ್ ಆಗೋಂಥ ಕೆಮಿಕಲ್ಸ್ ಆಗಿರ್ಬೋದು, ಇದರಿಂದನೂ ಸಹ ಟ್ರಿಗರ್ ಆಗಿರುತ್ತೆ. ಅಂಥದ್ದು ಇದ್ದಾಗ ನಾವು ಮೆಡಿಕೇಷನ್ಸ್ ಜೊತೆಗೆ ಆ ಟ್ರೀಟ್ಮೆಂಟ್ ಪ್ಯಾಟರ್ನು ಚೇಂಜ್ ಆಗುತ್ತೆ. ಪ್ರಮುಖವಾಗಿ ಇದು ಯಾವುದರಿಂದ ಆಗ್ತಿದೆ ಅದನ್ನು ಫಸ್ಟು ನಾವು ತಡೆಗಟ್ಟಬೇಕಾಗತ್ತೆ. ಅದರಿಂದ ಆ ವ್ಯಕ್ತಿ ಆ ಕೆಲಸನ ಬಿಡಬೇಕಾಗತ್ತೆ, ಇಲ್ಲ ಬೇರೆ ಕಡೆ ಅವ್ರ ಕೆಲಸ ನೋಡ್ಕೋಬೇಕಾಗಂಥದ್ದು, ಯಾವುದು ಟ್ರಿಗರಿಂಗ್ ಆಗ್ತದೆ ಅಂತ ಫ್ಯಾಕ್ಟರ್ಸ್ ಇದ್ದಾಗ. ಇನ್ನು ಈ ಸಮಸ್ಯೆ ಜೊತೆಗೆ ಕೆಲವ್ರಿಗೆ most of the time around 80% of the psoriatic ಕೇಸಸಲ್ಲಿ They are associated other conditions, ಅಂದರೆ ಡಯಾಬಿಟಿಕ್ ಕಂಡೀಷನ್ಸ್ ಅಸೋಸಿಯೇಟೆಡ್ ಆಗಿರುತ್ತೆ, ಹೈಪೋಥೈರಾಯ್ಡಿಸಮ್ ಅಸೋಸಿಯೇಟೆಡ್ ಆಗಿರುತ್ತೆ. ಸೊ ನಾವು ಬರೀ ಈಗ ಚರ್ಮಕ್ಕೆ ಮೇಲ್ಗಡೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದರೆ ಅಂಡರ್ಲೈಯಿಂಗ್ ಡಿಸೀಸ್ ಲೈಕ್ ಹೈಪೋಥೈರಾಯ್ಡಿಸಮ್ ಆಗಿರ್ಬೋದು, ಇಲ್ಲ ಡಯಾಬಿಟಿಸ್ ಆಗಿರ್ಬೋದು, ಇದನ್ನು ನಾವು ಕಂಟ್ರೋಲಿಗೆ ತಗೊಂಡಿಲ್ಲ ಅಂದರೆ, ಇದನ್ನು ರೆಕ್ಟಿಫೈ ಮಾಡಿಲ್ಲ ಅಂದರೆ ಇದು ಪೂರಾ ಗುಣಮುಖ ಹೊಂದಲ್ಲ.
ಓಕೆ.
ಒಂದು. ಆಮೇಲೆ ಕೆಲವು ಲೈಫ್ ಸ್ಟೈಲಲ್ಲಿ ಕೆಲವು ಚೇಂಜಸ್ ಮಾಡ್ಕೊಬೇಕಾಗ್ತದೆ.
ಓಕೆ.
ತುಂಬ ಬಿಸಿನೀರಲ್ಲಿ ಸ್ನಾನ ಮಾಡೋದು, ಇಲ್ಲ ಕಲ್ಲು ಇಲ್ಲ ನಾರಿನಲ್ಲಿ ಮೈಯನ್ನು ಉಜ್ಕೊಳ್ಳೋ ಅಂಥದ್ದು, ತುಂಬ ಕೆರೆತ ಆಗ್ತದೆ ಅಂತ ಹೆಚ್ಚಾಗಿ ಉಜ್ಜೋ ಅಂಥದ್ದೆಲ್ಲ, ಇದನ್ನೆಲ್ಲ ಕೆಲವು ಅವಾಯ್ಡ್ ಮಾಡಬೇಕಾಗತ್ತೆ.
ಹ್ಞೂ. ಓಕೆ.
ಇನ್ನು ದೇಹ ತೂಕ ಜಾಸ್ತಿ ಇದ್ದಾಗ ಅದರ ರಿಡಕ್ಷನನ್ನು ಸಹ ಮಾಡಬೇಕಾಗ್ತದೆ.
ಹ್ಞೂ.
ಇದ್ರ ಜೊತೆಗೆ ನಾವು ರೆಗ್ಯುಲರ್ ಚರ್ಮಕ್ಕೆ ಸಂಬಂಧಪಟ್ಟಂಥ ಮೆಡಿಸಿನ್ಸ್ ಅಲ್ಲದೇನೂ ಸಹ ಅವರು ಡಯಾಬಿಟಿಕ್ ಎಲ್ಲ ಹೈಪೋಥೈರಾಯ್ಡಿಸಮ್ ಇದೆ, ಅದನ್ನು ಸಹ ಅಡ್ರೆಸ್ ಮಾಡಬೇಕಾಗತ್ತೆ. ಸೊ ಮೆಡಿಸಿನ್ಸ್ ಬಂದು ವ್ಯಕ್ತಿಯಿಂದ ವ್ಯಕ್ತಿಗೂ ವ್ಯತ್ಯಾಸ ಆಗ್ತದೆ. ಜೊತೆಗೆ ಸೋರಿಯಾಸಿಸ್ ಗುಣಲಕ್ಷಣಗಳ ಮೇಲೂ ಸಹ ಟ್ರೀಟ್ಮೆಂಟ್ ವ್ಯತ್ಯಾಸ ಆಗ್ತದೆ.
Okay doctor.